ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಕೇವಲ ನಾಲ್ಕು ವರ್ಷದಲ್ಲಿ ಈ ಒಂದು ಅಡಿಕೆ ತೋಟದಲ್ಲಿ ಅಡಿಕೆ ಬಿಟ್ಟಿದೆ. ಈ ಒಂದು ತೋಟದ ವಿಶೇಷ ಏನಪ್ಪ ಅಂತ ಅಂದರೆ, ನಾಲ್ಕು ವರ್ಷದಲ್ಲಿ ಅಡಿಕೆ ಬಿಟ್ಟಿರೋದಲ್ದಲೆ ಇದು ಈ ಒಂದು ತೋಟಕ್ಕೆ ಯಾವುದೇ ರೀತಿಯ ಪೋಷಣೆ ಮತ್ತು ಗೊಬ್ಬರವನ್ನು ಹಾಕಿಲ್ಲ. ಕೇವಲ ನೀರಿನ ಮೇಲೇ ಈ ಒಂದು ಅಡಿಕೆ ತೋಟ ಜೀವನ ನಡೆಸ್ತಾ ಇದೆ. ಸ್ನೇಹಿತರೆ, ಯಾವುದೇ ಪೋಷಕಾಂಶಗಳಿಲ್ಲದೆ ಯಾವುದೇ ಗಿಡ ಆಗಲಿ ಅಥವಾ ತೋಟ ಆಗಲಿ ಸಸಿ ಆಗಲಿ ಸಮೃದ್ಧವಾಗಿ ಸಂಪಾಗಿ ಬೆಳೆಯೋದಿಲ್ಲ. ಹಾಗಾಗಿ ಹೆಂಗೆ ಈ ಥರ ಒಂದು ನಾಲ್ಕು ವರ್ಷದಲ್ಲಿ ಇಳುವರಿನ ತೆಗಿತಾ ಇದ್ದಾರೆ, ಅಡಿಕೆನ ತೆಗಿತಾ ಇದ್ದಾರೆ ಅಂತ ನನ್ನ ಒಂದು ಕ್ಯೂರಿಯಾಸಿಟಿ ತಡ್ಕೊಳ್ಳೋಕ್ಕಾಗದೆ ನೋಡೋಕ್ಕೆ ಅಂತ ಹೋದೆ. ಅದಲ್ಲದೆ ಕೆಲವು ಗಿಡಗಳಲ್ಲಿ ಒಂದು ಗಿಡದಲ್ಲಿ ಐದು ಆರು ಗೊಂಚಲುಗಳು, ಅಂದರೆ ಅಡಿಕೆಯ ಗೊಂಚಲುಗಳು ಇರೋದನ್ನು ಕೂಡ ಗಮನಿಸಿದ್ದೆ. ಸ್ನೇಹಿತರೆ, ಈ ತೋಟನ ನೋಡ್ತಾ ಇದ್ದೀರಾ. ಈ ತೋಟದಲ್ಲಿ ನೋಡ್ತಾ ಇರಬೇಕಿದ್ರೆ ಕೆಳಗಡೆ ಕಳೆಯ ಗಿಡ ಹುಟ್ಟಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಎಲ್ಲ ಕಡೆನೂ ಕೂಡ ಹುಟ್ಟಿದೆ, ತೋಟದ ತುಂಬ ಎಲ್ಲ ಹುಟ್ಟಿದೆ. ಕೆಲವೊಂದು ಗಿಡಗಳನ್ನು ಅವರೇ ಕೊಯ್ದು ಹಾಕಿದ್ದಾರೆ ನೆಲಕ್ಕೆ. ಹೇಳ್ತೀನಿ, ಈ ಒಂದು ಗಿಡದ ಬಗ್ಗೆ ಹೇಳ್ತೀನಿ. ನೋಡ್ಬೋದು, ಪ್ರತಿಯೊಂದು ಏನು ಅಡಿಕೆಯ ಗಿಡದ ಹತ್ರ ಈ ಒಂದು ಹಸಿರು ಏನು ಗಿಡ ಇದೆಯಲ್ಲ, ಈ ಗಿಡ ಬೆಳೆದಿದೆ. ಯಾವುದೇ ಗೊಬ್ಬರ ಇಲ್ದಲೆ ಕೇವಲ ಈ ಒಂದು ಕಳೆ ಇರುವಂತಹ ಈ ಒಂದು ತೋಟ ಹೇಗೆ ಇಷ್ಟೊಂದು ಅಡಿಕೆನ ಬಿಟ್ಟಿದೆ ಅಂತ ತಿಳ್ಕೋಬೇಕು ಅನ್ನೋ ಆಸಕ್ತಿಯಿಂದ ಈ ಒಂದು ಗಿಡವನ್ನು ಫೋಟೋ ತೆಗೆದ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿದೆ. ಈ ಗಿಡ ಏನು ಕಾಣ್ತಿದೆಯಲ್ಲ, ಈ ಗಿಡದ ಹೆಸರು ಬ್ಲೂಮಿಯಾ ಪ್ಲಾಂಟ್ ಅಂತ. ಇದರ ಜೊತೆ ಕಾಂಗ್ರೆಸ್ ಗಿಡನೂ ಇದೆ, ಅದ್ರ ಪಕ್ಕ ಬ್ಲೂಮಿಯಾ ಪ್ಲಾಂಟ್ ಕೂಡ ಇದೆ, ನೀವು ಗಮನಿಸಬಹುದು. ಸ್ನೇಹಿತರೆ, ಇದೇನು ಬ್ಲೂಮಿಯಾ ಪ್ಲಾಂಟ್ ಇದೆಯಲ್ಲ, ಈ ಒಂದು ಪ್ಲಾಂಟಲ್ಲಿ ಎನ್ ಪಿ ಕೆ ಗೊಬ್ಬರ ಇದೆ. ಅದು ಹೇಗೆ ಅಂತ ಮುಂದೆ ಹೇಳ್ತೀನಿ. ಹೇಗೆ ಅಂತ ಅಂದರೆ, ಈ ಒಂದು ಗಿಡ ದ್ವಿದಳ ಧಾನ್ಯದ ಸಸ್ಯ. ಈ ಒಂದು ದ್ವಿದಳ ಧಾನ್ಯದ ಸಸ್ಯ ತುಂಬ ಎತ್ತರಕ್ಕೆ, ಅಂದರೆ ಈಗೇನು ಕಾಂಗ್ರೆಸ್ ಗಿಡ ಹೈಟ್ ಇದೆಯಲ್ಲ, ಆ ಕಾಂಗ್ರೆಸ್ ಗಿಡದ ಲೆವೆಲಲ್ಲೇ ಈ ಒಂದು ಸಸ್ಯ ಬೆಳೆಯುತ್ತೆ. ನಮ್ಮ ರೈತರ ಐಡಿಯಾ ಏನು ಅಂತ ಅಂದರೆ, ಇದನ್ನು ಎಲ್ಲಿ ತನಕ ಬೆಳೆಯುತ್ತೋ ಅಲ್ಲಿ ತನಕನೂ ಬಿಡ್ತಾರೆ. ಅಂದರೆ ವರ್ಷಕ್ಕೆ ಒಂದು ಸಲ ಮಾತ್ರ ಉಳುಮೆ ಮಾಡೋದು ಹೊಲದಲ್ಲಿ. ಅದೇನು ಎಲ್ಲಿ ತನಕ ಬೆಳೆಯುತ್ತೋ ಅಲ್ಲಿ ತನಕ ಬೆಳೆದು ಬೆಳೆಯೋಕೆ ಬಿಟ್ಬಿಟ್ಟು ಅದು ದಾರಿಯಲ್ಲಿ ಮಾತ್ರ ಏನು ಚಿಕ್ಕ ಪುಟ್ಟ ಇದ್ದಿದ್ದು, ಏಕೆಂದರೆ ಓಡಾಡೋಕೆ ಬೇಕಲ್ಲ, ಅವನ್ನ ಮಾತ್ರ ಕಿತ್ತಾಕ್ತಾರೆ. ಏನು ಸಾಲಲ್ಲಿ ಇರುವಂತಹ, ಅಂದರೆ ನಮ್ಮ ಅಡಿಕೆ ಗಿಡ ಬೆಳೆದಿರುತ್ತಲ್ಲ, ಅದ್ರ ಕಾಂಡದ ಸುತ್ತ ಹುಟ್ಟಿರುವಂತಹ ಗಿಡಗಳನ್ನು ಕಿತ್ತಾಕಕ್ಕೆ ಹೋಗಲ್ಲ. ಕಾಂಡದ ಸುತ್ತ ಬೆಳೆದಿರುವಂತಹ ಏನು ಗಿಡ ಇದೆಯಲ್ಲ ಬ್ಲೂಮಿಯಾ ಪ್ಲಾಂಟ್, ಆ ಒಂದು ಪ್ಲಾಂಟ್ ಏನು ಮಾಡುತ್ತೆ, ಫುಲ್ ಹೈಟ್ ಆಗೋ ತನಕ ಇದ್ಬಿಟ್ಟು ಆ ಬೇಸಿಗೆಯಲ್ಲಿ ಒಣಗೋಗ್ಬಿಡುತ್ತೆ. ಒಣಗಿ ಅದರಲ್ಲಿರುವ ಬೀಜ ಮತ್ತೆ ಕೆಳಗಡೆ ಉದುರುತ್ತೆ. ಕೆಳಗಡೆ ಉದುರಿ ಮತ್ತೆ ಮಳೆಗಾಲ ಬಂದಾಗ ಮಳೆಗೆ ಅಥವಾ ನಾವೇನು ಸ್ಪ್ರಿಂಕ್ಲರ್ಗೆ ಅಥವಾ ಡ್ರಿಪ್ಪಿಗೆ ನೀರು ಬಿಟ್ಟಿರ್ತೀವಲ್ಲ, ಆ ಒಂದು ನೀರಿಗೆ ಮತ್ತೆ ಹುಟ್ಟುತ್ತೆ. ಸೊ ಇದು ಮತ್ತೆ ಮಣ್ಣಿಗೆ ಸೇರುತ್ತೆ, ಮತ್ತೆ ನಮ್ಮ ಭೂಮಿಗೆ ಮತ್ತೆ recharge type, N P K recharge ಮಾಡೋ ಟೈಪು ಗಿಡ ಬೆಳೆಯುತ್ತೆ, ಬೀಜ ಉದುರಿಸುತ್ತೆ, ಮತ್ತೆ ಗಿಡ ಬೆಳೆಯುತ್ತೆ, ಬೀಜ ಉದುರಿಸುತ್ತೆ. ಸೊ ಅದೇನು ಪುಡಿ ಪುಡಿ ಆಗಿ ಹೋಗುತ್ತಲ್ಲ, ಅದು ನಮ್ಮ ಮಣ್ಣಿಗೆ ಸೇರಿಬಿಟ್ಟು ನಮ್ಮ ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸುತ್ತೆ. ಇನ್ನೊಂದು ಈ ಒಂದು ಬ್ಲೂಮಿಯಾ ಪ್ಲಾಂಟ್ನ ವಿಶೇಷತೆ ಏನಪ್ಪ ಅಂತ ಅಂದರೆ, ಈ ಒಂದು ತೋಟಕ್ಕೆ ಯಾವುದಾದರೂ ಒಂದು ಕೀಟಗಳ ಹಾವಳಿ ಅಥವಾ ಯಾವುದಾದ್ರೂ ರೋಗ ಬರಬೇಕು ಅಂದರೆ ಬರೋಕ್ಕೆ ಬಿಡೋದಿಲ್ಲ ಈ ಒಂದು ಗಿಡ. ರಿಪಲೆಂಟಾಗಿ ಅಂದರೆ ನ್ಯಾಚುರಲ್ ರಿಪಲೆಂಟಾಗಿ ಈ ಒಂದು ಗಿಡ ಕೆಲಸ ಮಾಡುತ್ತೆ. ಮೊದಲಿಗೆ ನಾನೇನು ತೋರಿಸಿದ್ನಲ್ಲ, ಆ ಸಣ್ಣ ಗಿಡ ತುಂಬ ಎತ್ತರಕ್ಕೆ ಬೆಳೆದಾಗ ಆ ಒಂದು ಗಿಡವನ್ನು ಮಲ್ಚ್ ಮಾಡಿಬಿಟ್ಟು ಹೊಲವನ್ನು ಹೊಡಿತಾ ಇರೋದು ಇದು. ಈ ಒಂದು ಕೆಲಸವನ್ನು ಬೇಸಿಗೆಯಲ್ಲಿ ಮಾಡುವಂತಹದ್ದು. ಆದಷ್ಟು ನಮ್ಮ ರೈತರು ಅಡಿಕೆ ತೋಟದಲ್ಲಿ ತುಂಬ ಕಳೆ ಇದೆ, ಕಳೆ ಕೀಳ್ಸೋಣ, ಸೊ ಯಾವ್ಯಾವ ಗಿಡ ಇದೆ ಅದನ್ನು ಕೀಳೋಣ ಇದು ಕೀಳೋಣ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಅದೇ ಗೊಬ್ಬರ ನಮ್ಮ ಒಂದು ಅಡಿಕೆ ತೋಟಗಳಿಗೆ, ಅದೇ ಗೊಬ್ಬರ. ನೀವು ಅದು ಮತ್ತೆ ಕಿತ್ತು ಹೊಲವೆಲ್ಲ ಸ್ವಚ್ಛ ಮಾಡಿಟ್ಟರೆ ಮತ್ತೆ ನೀವು ಏನು ಆರ್ಟಿಫಿಷಿಯಲಾಗಿ ಮತ್ತೆ ನೀವು ಗೊಬ್ಬರ, ಯೂರಿಯಾ ಗೊಬ್ಬರ, ಪೊಟ್ಯಾಶ್ ಗೊಬ್ಬರ, ಆ ಗೊಬ್ಬರ ಈ ಗೊಬ್ಬರ ಅಂತ ತಂದುಬಿಟ್ಟು ಹಾಕಬೇಕಾಗುತ್ತೆ. ಸೊ ಅದರ ಬದಲು ನೀವು ಏನು ಮಾಡ್ದಲೇ ಟ್ರಿಪ್ಗಳಿಗೆ ಕರೆಕ್ಟಾಗಿ ನೀರು ಗಿಡಗಳಿಗೆ ಹೋಗ್ತಾ ಇದೆಯೋ ಇಲ್ವೋ ಅದನ್ನೊಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ ಸಾಕು. ಇದಿಷ್ಟೇ ಮಾಡಿದರೆ ದೇವರು, ನಿಸರ್ಗ ದೇವತೆ ನಮಗೆ ಪ್ರತಿಯೊಂದನ್ನು ಕೂಡ ನಮ್ಮ ನಿಸರ್ಗದಲ್ಲೇ ಕೊಟ್ಟಿದ್ದಾಳೆ. ಅದನ್ನು ಅದರೊಳಗೆ ಇಳಿದ್ಬಿಟ್ಟು ಅರಿತಾಗ ಮಾತ್ರ ನಮಗೆ ಆ ಒಂದು ನಿಸರ್ಗದಲ್ಲಿರುವಂತಹ ಒಂದು ವಿಷಯ ನಮಗೆ ತಿಳಿಯುತ್ತೆ. ವರ್ಷದಲ್ಲಿ ಒಂದು ಸಲ ಮಾತ್ರ ಅಡಿಕೆ ತೋಟದಲ್ಲಿ ಉಳುಮೆ ಮಾಡೋದ್ರಿಂದ ಏನು ಒಣಗಿರುವಂತಹ ಏನು ಯಾವ್ಯಾವ ಗಿಡ ಇರುತ್ತೋ ಸಸ್ಯಗಳು ಎಲ್ಲವೂ ಕೂಡ ಒಣಗಿ ಹೋಗಿರುತ್ತೆ. ಅವನ್ನೆಲ್ಲವನ್ನು ಕೂಡ ಈ ಒಂದು ಬಳ್ಳಿ ಹೊಡಿತಾ ಇರೋದಿಲ್ಲಿ ಬಳ್ಳಿ ಹೊಡೆಯೋದ್ರಿಂದ ಎಲ್ಲ ಗಿಡಗಳು ಮಣ್ಣಿನಲ್ಲಿ ಬೆರೆತು ಹೋಗಿದೆ, ಪುಡಿ ಪುಡಿಯಾಗಿ ಹೋಗಿದೆ. ಒಳ್ಳೆಯ ಗೊಬ್ಬರ ಇದು, ನೋಡ್ಬೋದು ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ. ಮತ್ತು ಇದಲ್ದಲೆ ನಮ್ಮ ಒಂದು ಅಡಿಕೆ ಗಿಡದಲ್ಲಿ ಬೀಳುವಂತಹ ಏನು ಗರಿ ಇದೆಯಲ್ಲ, ಗರಿ ಅದರಿಂದ ಒಂಬಳೆ ಬೀಳ್ತವೆ. ಸೊ ಇದೆಲ್ಲನೂ ಕೂಡ ಏನು ಬಳ್ಳಿಗೆ ಒಡೆಸ್ಬಿಟ್ರೆ ಬಳ್ಳಿಗೆಲ್ಲ ಪುಡಿ ಪುಡಿಯಾಗಿ ನಮ್ಮ ಮಣ್ಣಿಗೆ ಸೇರ್ಕೊಂಡ್ಬಿಡುತ್ತೆ. ಅದು ಸೇರಲಿ, ಅದು ಸಿಗಲಿಲ್ಲ ಅಂದರೂ ಪರವಾಗಿಲ್ಲ. ಏನಾಗುತ್ತೆ ಅಂದರೆ ಮಳೆ ಬಂದುಬಿಟ್ರೆ ಕೊಳೆತು ಅಲ್ಲೇ ಏನು ಮಣ್ಣಿಗೆ ಸೇರಿಬಿಡುತ್ತೆ.
ಎಲ್ಲಿ ಸೊಪ್ಪು ಸದೆ ಕೊಳಿತಾ ಇರುತ್ತಲ್ಲ ಅಲ್ಲಿ ಎರೆಹುಳಗಳ ಉಗಮ ಆಗುತ್ತೆ.
ನಿಮಗೆ ಒಂದು ಗಿಡದಲ್ಲಿ ಏಳು ಎಂಟು ಗೊನೆ ಅಡಿಕೆ ಬಿಟ್ಟಿದೆ ಅಂತ ಹೇಳಿದೆ. ಆ ಒಂದು ಗಿಡ ಯಾವುದು ಅಂದರೆ ಇದೆ ನೋಡಿ. ಒಟ್ಟು ಏಳು ಗುಂಪು ಅಡಿಕೆ ಒಂದು ಗೊಂಚಲುಗಳಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಕಾಣ್ತಾ ಇರ್ಬೋದು ನಿಮಗೆ. ಆ ಒಂದು ಇದರ ಒಂದು ಸಕ್ಸಸ್ ಕಂಡಂತಹ ರೈತ ಇವರು. ಇದೊಂದು ಎಕ್ಸಾಂಪಲ್ ಅಷ್ಟೇ. ಇದರ ಜೊತೆ ಈ ಒಂದು ಅಡಿಕೆ ತೋಟದಲ್ಲಿ ಅಡಿಕೆ ಹೊಟ್ಟೆ ತುಂಬ ಇದೆ. ಅಂದರೆ ಅದರಿಂದ ಒಂಬಳೆ ಬಂದುಬಿಟ್ಟು ಅದರಿಂದ ಕಾಯಾಗುತ್ತೆ. ಅಡಿಕೆ ಹೊಟ್ಟೆ ಅಂದರೆ ಇಲ್ಲಿ ಇದೆಯಲ್ಲ, ಇಲ್ಲೇನು ಕಾಣ್ತಿದೆಯಲ್ಲ ಇದೇ ಅಡಿಕೆ ಹೊಟ್ಟೆ. ಇದರಿಂದ ಒಂಬಳೆ ಬಂದುಬಿಟ್ಟು ಅಡಿಕೆ ಕಾಯಾಗುತ್ತೆ. ಅದೇನು ಹೊಟ್ಟೆ ತೋರಿಸಿದ್ರಲ್ಲ ಅದರ ನೆಕ್ಸ್ಟ್ ಸ್ಟೇಜ್ ಇದು ನೋಡಿ, ಇಲ್ಲಿದೆ ಕಾಣ್ತಿದೆಯಲ್ಲ ಇದು. ಇದರಿಂದ ಒಂಬಾಳೆ ಹೊರಗಡೆ ಬರುತ್ತೆ. ಆ ಒಂಬಾಳೆಯಿಂದ ನಮಗೆ ಅಡಿಕೆ ಕಾಯಾಗುತ್ತೆ.
ಸೊ ಇದಿಷ್ಟು ನಮ್ಮ ರೈತರು ನಮ್ಮ ತೋಟದಲ್ಲಿ ಮಾಡಿರುವಂತಹ ಕೆಲಸ. ಏನೂ ಮಾಡಿಲ್ಲ, ಜಸ್ಟ್ ನೀರು ಹಾಕೋದನ್ನು ಕರೆಕ್ಟಾಗಿ ನಮ್ಮ ಡ್ರಿಪ್ಪಲ್ಲಿ ಕರೆಕ್ಟಾಗಿ ನೀರು ಬರ್ತಾ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಿದ್ದಾರೆ. ಮತ್ತು ಅಲ್ಲಿರುವಂತಹ ಕಳೆಗಳನ್ನು ಕೀಳುವಂಥ ಪ್ರಯತ್ನ ಮಾಡಿಲ್ಲ. ಯಾಕೆ ಅಂದರೆ ಅದರಲ್ಲೇ ಎಲ್ಲ ತರಹದ ಗೊಬ್ಬರ ಇದೆ, ಎಲ್ಲ ತರಹದ ಪೌಷ್ಟಿಕಾಂಶಗಳು ಕೂಡ ಇದೆ. ಸೊ ಇದನ್ನು ಅರಿಯದೇ ನಮ್ಮ ರೈತರು ಪದೇ ಪದೇ ತೋಟಗಳನ್ನ ಪದೇ ಪದೇ ಓಡಿಸೋದ್ರಿಂದ ಅಡಿಕೆ ಗಿಡದ ಬೇರುಗಳಿಗೆ ಹಾನಿಯಾಗುತ್ತೆ. ಏಕೆಂದರೆ ಅಡಿಕೆ ಗಿಡಗಳ ಬೇರುಗಳು ತುಂಬ ಹರಿದಾಡ್ತಿರುತ್ತೆ. ಏಕೆಂದರೆ ತೋಟದ ತುಂಬ ಎಲ್ಲನೂ ಅಡಿಕೆ ಗಿಡದ ಬೇರುಗಳಿರುತ್ತೆ. ಸೊ ಆ ಒಂದು ಬೇರುಗಳಿಗೆ ಹಾನಿಯಾಗೋದಂತೂ ಖಂಡಿತ ಪದೇ ಪದೇ ಹೊಲ ಹೊಡೆಯೋದ್ರಿಂದ. ಸ್ನೇಹಿತರೆ, ನಮ್ಮ ಪ್ರಕೃತಿ ದೇವತೆ ಎಲ್ಲವನ್ನು ನಮ್ಮ ಕಣ್ಮುಂದೆನೇ ಇಟ್ಟಿದ್ದಾಳೆ. ಹಂಗಾಗಿ ಪ್ರತಿಯೊಂದನ್ನು ಸ್ವಲ್ಪ ಪ್ರಕೃತಿಯಲ್ಲಿ ಇದ್ದು ಹೊಲದಲ್ಲಿ ಅಡ್ಡಾಡಿ ಅದರೊಳಗಡೆ ಏನು ಬೆರೆತಾಗ ಮಾತ್ರ ಕೆಲವೊಂದು ಸೂಕ್ಷ್ಮಗಳು ಅರ್ಥ ಆಗೋದು. ಇಲ್ಲಾಂದರೆ ಬರೀ ಏನು ಸಾವಯವ ಕೃಷಿ ಮಾಡ್ದೇ ಏನು ಔಷಧಿ ಗೊಬ್ಬರಗಳನ್ನೆಲ್ಲ ತೊಗೊಂಬಂದು ತೊಗೊಂಬಂದು ಏನು ಬರೀ ಕೆಮಿಕಲ್ ಯೂಸೇಜ್ ಮಾಡಿಬಿಟ್ಟು ನಮ್ಮ ಹೊಲಗಳನ್ನ ಏನು ಪೌಷ್ಟಿಕತೆಯೇ ಇಲ್ಲದೆ ಇರೋ ಥರ ಮಾಡೋದು. ಅದ್ರ ಜೊತೆ ನಾವು ಅದನ್ನೇ ನಾವು ಸೇವಿಸ್ತೀವಿ, ನಮ್ಮ ಆರೋಗ್ಯನೂ ಕೂಡ ಹಾಳಾಗೋದು. ಸೊ ಇದೆಲ್ಲನೂ ಆಗೋ ಬದಲು ಸಾವಯವ ಕೃಷಿನ ಯಾಕೆ ಅವಲಂಬ ಮಾಡ್ಕೊತೀವಿ ಮಾಡ್ಕೋಬೇಕು ಅಂತ ಹೇಳ್ತೀವಿ ಅಂದರೆ ಇದಕ್ಕೋಸ್ಕರನೇ. ಎಲ್ಲವೂ ಕೂಡ ನಮ್ಮ ಕಣ್ಮುಂದೆನೇ ಇದೆ, ಪ್ರತಿಯೊಂದೂ ಕೂಡ ನಮಗೆ ಬಳಕೆ ಆಗುವಂತಹ ಒಂದು ಸಸ್ಯಗಳೇ ಇರುತ್ತೆ. ಅವನ್ನೆಲ್ಲವನ್ನು ಕೂಡ ಅದ್ರ ಜೊತೆ ಬೆರೆತಾಗ ಮಾತ್ರ ನಮಗೆ ಅರ್ಥ ಆಗಕ್ಕೆ ಸಾಧ್ಯ. ಈ ಒಬ್ಬ ರೈತರು ಈ ವರ್ಷ ಅಡಿಕೆನ ತೆಗಿತಾರೆ, ಇವರಿಗೆ ಒಂದು ವಿಶ್ ಮಾಡಿ, ಕಮೆಂಟ್ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಅಂತ. ಸೊ ಈ ವಿಡಿಯೋಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಒಂದು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಕ್ಲಿಕ್ ಮಾಡಿ, ಏಕೆ ಅಂದರೆ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಮೊದಲು ಬರುತ್ತೆ. ಮತ್ತೆ ಒಂದು ಮುಂದಿನ ಒಳ್ಳೆಯ ವಿಡಿಯೋ ಜೊತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.